ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದಿರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಮತ್ತೆ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣಗಳೇನಿರ್ಬೋದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವ್ದಾದ್ರು ಸ್ಟಾಕ್ ಅನ್ನು ಮೆನ್ಷನ್ ಮಾಡಿದ್ರೆ ಆ ಯಾವುದೇ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅಂದ್ರೆ ಮೊದಲಿಗೆ ನಮ್ಮ ನಿಫ್ಟಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ನಿಫ್ಟಿಯಲ್ಲಿ 253 ಪಾಯಿಂಟ್ಸ್ ಅಥವಾ 1.01% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಓಪನಿಂಗ್ ಚೆನ್ನಾಗೇ ಇತ್ತು. ಹಾಗೆ ನೋಡಿದ್ರೆ ಪಾಸಿಟಿವ್ ಅಲ್ಲೇ ಓಪನ್ ಆಯ್ತು ನೋಡಬಹುದು. ನಿನ್ನೆ ಕ್ಲೋಸಿಂಗ್ 25,141 ಇತ್ತು. ಇವತ್ತು ಓಪನ್ ಆಗಿದ್ದು 164ಕ್ಕೆ, ಅಂದ್ರೆ 22-23 ಪಾಯಿಂಟ್ಸ್ ಅಪ್ಪಲ್ಲೇ ಓಪನ್ ಆಯ್ತು. ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ. ಅಲ್ಲಿಂದ 9:30ವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಬಟ್ ಆನಂತರ ನೋಡಬಹುದು ಕಂಟಿನ್ಯೂಸ್ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ತು. ಅದರಲ್ಲೂ ಎಸ್ಪೆಷಲಿ 1.15, 1.5 ನಂತರ ಆ ಡೌನ್ ಫಾಲ್ ಇನ್ನೂ ಜಾಸ್ತಿನೇ ಆಯ್ತು. ಓವರ್ ಆಲ್ 1% ಡೌನ್ ಫಾಲ್ ನಮ್ಮ ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ತು ಇವತ್ತು. ಹಾಗೆ ಸೆನ್ಸೆಕ್ಸ್ ಕಡೆ ಬಂದ್ರೆ ಸೆನ್ಸೆಕ್ಸ್ ಅಲ್ಲೂ ಕೂಡ ನೋಡಬಹುದು 823 ಪಾಯಿಂಟ್ ಅಥವಾ ಎಕ್ಸಾಕ್ಟ್ಲಿ 1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ಕೂಡ ಸ್ವಲ್ಪ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು ನೋಡಬಹುದು. 515ಕ್ಕೆ ಕ್ಲೋಸಿಂಗ್ ಇತ್ತು, 571ಕ್ಕೆ ಓಪನ್ ಆಯ್ತು. ಬಟ್ ಆ ಗ್ಯಾಪ್ ಅಪ್ ಸಸ್ಟೈನ್ ಆಗ್ಲಿಲ್ಲ, ಡೌನ್ ಆಯ್ತು. ಹಾಗೆ ಒಂದ್ ಗಂಟೆ ನಂತರ ಇನ್ನೂ ಜಾಸ್ತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಸೆನ್ಸೆಕ್ಸ್ ಅಲ್ಲೂ ಕೂಡ ಡೌನ್ ಟ್ರೆಂಡ್ ಇತ್ತು. ಬಟ್ ಮಧ್ಯಾಹ್ನ ಎಸ್ಪೆಷಲಿ ಒಂದು ಗಂಟೆ ನಂತರ ಒಂದು ಸುದ್ದಿ ಬಂತು. ಬಹುಶಃ ಆ ಸುದ್ದಿ ಕೂಡ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಕ್ರಿಯೇಟ್ ಮಾಡಿರ್ಬೋದು. ಯಾಕಂದ್ರೆ ಸ್ಟೀಪ್ ಡೌನ್ ಫಾಲ್ ಅಲ್ಲಿಂದ ನೋಡ್ಲಿಕ್ಕೆ ಸಿಕ್ತು ನೋಡಬಹುದು. ಹಾಗಾದ್ರೆ ಯಾವೆಲ್ಲ ಕಾರಣಗಳಿದ್ದಾವೆ ಅದನ್ನ ನೋಡೋಣ, ನಾವು ತಿಳ್ಕೊಳ್ಳೋಣ ಇವತ್ತಿನ ಡೌನ್ ಫಾಲ್ ಗೆ ಕಾರಣಗಳೇನು ಅಂತ. ಅದಕ್ಕೆ ಮುಂಚೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ನೋಡಬಹುದು 1.8% ಡೌನ್ ಫಾಲ್ ಇದೆ. ಮತ್ತೊಮ್ಮೆ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ. ಹಾಗೆ ನಿಫ್ಟಿ 100 ಗೆ ಬಂದ್ರೆ ಇಲ್ಲಿ 1.15% ಡೌನ್ ಫಾಲ್ ಇದೆ. ನಿಫ್ಟಿ 200 ಅಲ್ಲಿ 1.22% ಡೌನ್ ಇದೆ. ನಿಫ್ಟಿ 500 1.25% ಡೌನ್ ಇದೆ. ಇಲ್ಲಿ ಮೋರ್ ದೆನ್ 1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿಯಲ್ಲೇ ಆಗ್ಬೋದು, ನಿಫ್ಟಿ ನೆಕ್ಸ್ಟ್ 50 ಆಗ್ಬೋದು, ಅಥವಾ ನಿಫ್ಟಿ 100, 200, 500 ಆಗ್ಬೋದು. ಎಲ್ಲಾ ಕಡೆ ಕೂಡ ಮೋರ್ ದೆನ್ 1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಆ ಡೌನ್ ಫಾಲ್ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗಿದೆ ನೋಡಬಹುದು. 1.47% ಡೌನ್ ಅಲ್ಲಿ ಮಿಡ್ ಕ್ಯಾಪ್ 50 ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಿಡ್ ಕ್ಯಾಪ್ 100 1.6% ಡೌನ್ ಇದೆ. ಮಿಡ್ ಕ್ಯಾಪ್ 150 1.54% ಡೌನ್ ಇದೆ. ಅಂದ್ರೆ ಮಿಡ್ ಕ್ಯಾಪ್ ಅಲ್ಲಿ 1.5% ಅಥವಾ ಅಬೋವ್ 1.5% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ ನೋಡಬಹುದು, ಸ್ಮಾಲ್ ಕ್ಯಾಪ್ 100 ಅಲ್ಲಿ 1.78% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 150 ಸಾರಿ 50 1.93% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 250 1.44% ಡೌನ್ ಇದೆ. ಇಲ್ಲಿ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಇದೆ. ಅಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನ ತಗೊಂಡ್ರೆ mid cap, small cap, large cap ಎಲ್ಲ ಕಡೆ ಕೂಡ ಇವತ್ತು ಡೌನ್ ಫಾಲ್ ಇದೆ. ಎಲ್ಲ ಕಡೆ ಕೂಡ ಮೋರ್ ದೆನ್ 1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ನಿಯರ್ಲಿ 2% ವರೆಗೂ ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು 1.5% ಡೌನ್ ಫಾಲ್ ಇದೆ. ಮೈಕ್ರೋ ಕ್ಯಾಪ್ ಅಲ್ಲೂ ಕೂಡ ಡೀಸೆಂಟ್ ಕರೆಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ.
ಎಸ್ಪೆಷಲಿ ಸ್ವಲ್ಪ ದಿನದ ನಂತರ ಈ ರೀತಿಯ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ. ಎಸ್ಪೆಷಲಿ ಲಾಸ್ಟ್ ವೀಕ್ ಹಾಗೂ ಈ ವಾರ ಯಾವತ್ತು ಏನು 1% ವರೆಗೂ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರ್ಲಿಲ್ಲ, ಫ್ಲಾಟಿಶ್ ಇರ್ತಾ ಇತ್ತು. ಆದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ 0.67% ಡೌನ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ 0.78% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಆಟೋ 1.65% ಡೌನ್ ಆಗಿದೆ. ಆಟೋದಲ್ಲೂ ಕೂಡ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. FMCG ಕೂಡ 1.28% ಡೌನ್ ಆಗಿದೆ. ಇಲ್ಲೂ ಕೂಡ ಸ್ವಲ್ಪ ಜಾಸ್ತಿನೇ ಇದೆ down fall. IT 0.84% down ಆಗಿದೆ. ಇದರಲ್ಲಿ ಬಿಲೋ 1% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೀಡಿಯಾ ಕೂಡ ಡೌನ್ ಇದೆ. ಮೆಟಲ್ 1.5% ಡೌನ್ ಆಗಿದೆ. ಇದರಲ್ಲಿ ಫಾರ್ಮಾ ಸೆಕ್ಟರ್ ಬೆಟರ್ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು PSU bank ಗಳಲ್ಲಿ 1.27% ಡೌನ್ ಫಾಲ್ ಇದೆ. ಪ್ರೈವೇಟ್ ಬ್ಯಾಂಕ್ಸ್ 0.79% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ರಿಯಾಲ್ಟಿ 2% ಡೌನ್ ಆಗಿದೆ. ಹೆಲ್ತ್ ಕೇರ್ ಸ್ವಲ್ಪ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ನಿಯರ್ಲಿ 2% ಡೌನ್ ಆಗಿದೆ. ಹಾಗೆ ಆಯಿಲ್ ಅಂಡ್ ಗ್ಯಾಸ್ 1.69% ಡೌನ್ ಆಗಿದೆ. ಎಲ್ಲ ಕಡೆ ಕೂಡ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದು ಅಂತಂದ್ರೆ ಫಾರ್ಮಾ ಹಾಗೂ ಹೆಲ್ತ್ ಕೇರ್. ಅಲ್ಲೇನ್ ದೊಡ್ಡ ಮಟ್ಟದ ರ್ಯಾಲಿ ಇಲ್ಲ ಅಂದ್ರೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬೇರೆ ಇಂಡೈಸಸ್ ಗಳ ರೀತಿಯಲ್ಲಿ ಡೌನ್ ಆಗಿಲ್ಲ. ರಿಯಾಲ್ಟಿ ಹಾಗೂ ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. ಹಾಗೆ ಮೆಟಲ್ ಅಲ್ಲೂ ಕೂಡ ಡೀಸೆಂಟ್ ಡೌನ್ ಫಾಲ್ ಇದೆ ಇವತ್ತು. Overall health care and pharma ಬಿಟ್ಟು ಇನ್ನೆಲ್ಲ ಕಡೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ನಂತರ ನಮ್ಮ ನಿಫ್ಟಿ ಒಂದು ಇಂಪಾರ್ಟೆಂಟ್ ಲೆವೆಲ್ 25,000 ಲೆವೆಲ್ ಏನಿತ್ತು ಅಥವಾ 25,100 ಕ್ರೂಷಿಯಲ್ ಅಂತ ಹೇಳ್ತಾ ಇದ್ರು. ಕೊನೆಗೆ ಟೆಕ್ನಿಕಲಿ ಕೂಡ ಅದೇ ಪ್ರೂವ್ ಆಗಿದೆ ಅಂತ ಹೇಳ್ಬೋದು ಇವಾಗ ಈ ಸಲ ಕೂಡ. ಯಾಕಂದ್ರೆ ಆಲ್ಮೋಸ್ಟ್ ಇದು ಆರನೇ ಸಲ ಅನ್ಸುತ್ತೆ 25,000 ಕ್ರಾಸ್ ಮಾಡಿದ್ದು, ಬಟ್ ಅಗೇನ್ ಸಸ್ಟೈನ್ ಆಗಿಲ್ಲ. ಅದಕ್ಕೆ ಕಾರಣನೇ ಗ್ಲೋಬಲ್ ಅನ್ಸರ್ಟನಿಟೀಸ್. ನೋಡೋಣ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಗ್ಲೋಬಲ್ ಮಾರ್ಕೆಟ್ಸ್ ಗಳ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, ಎಲ್ಲೂ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ, ಎಲ್ಲ ಕಡೆ ಕೂಡ ನೆಗೆಟಿವ್ ಇದೆ. ಅಲ್ಲಲ್ಲೇ ಕೆಲವೊಂದು ಮಾರ್ಕೆಟ್ಸ್ ಮಾತ್ರ ಸ್ವಲ್ಪ ಗ್ರೀನ್ ಅಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ. 1%, 1.5%, 2%, 2.5% ಈ ರೀತಿ ಡೌನ್ ಫಾಲ್ ಅಲ್ಲೇ ನೋಡ್ಲಿಕ್ಕೆ ಸಿಗ್ತಾ ಇದೆ. ಚೈನೀಸ್ ಮಾರ್ಕೆಟ್ಸ್ ಅಲ್ಲಿ ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇದೆ, ನೋಡಬಹುದು. ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ, ಅಲ್ಲೂ ಕೂಡ ಟ್ರೆಂಡ್ ಇವತ್ತು ನೆಗೆಟಿವ್ ಇದೆ. ಹಾಗಾದ್ರೆ ಇವತ್ತು ಈ ರೀತಿ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ ಏನಾದ್ರೂ ಸ್ಪೆಷಲ್ ಕಾರಣ ಇದೆಯಾ? ಆ ವಿಚಾರಕ್ಕೆ ನಾವು ಬರೋದಾದ್ರೆ ಇವತ್ತು ಆಕ್ಚುಲಿ ಎರಡು ಕಾರಣಗಳಿದೆ. ಮೊದಲನೇ ಕಾರಣ ನೋಡಬಹುದು, US President Donald Trump open to extend July 8 trade talks deadline, US to send deals letters. ಇಲ್ಲಿ ಪಾಸಿಟಿವ್ ಅಂಡ್ ನೆಗೆಟಿವ್ ಎರಡೂ ಇದೆ ಸುದ್ದಿ. ಮೊದಲಿಗೆ ಜುಲೈ 8 ಡೆಡ್ ಲೈನ್ ಏನಿತ್ತು ಅದನ್ನ ಎಕ್ಸ್ಟೆಂಡ್ ಮಾಡ್ತೀನಿ ಅಥವಾ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ ಅನ್ನೋ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ. At the same time US to send deal letters. ದೇಶಗಳೇನಿದಾವೆ, ಯಾವೆಲ್ಲ ದೇಶಗಳು ಅಮೆರಿಕದ ಜೊತೆ ವ್ಯವಹಾರವನ್ನು ಮಾಡ್ತವೆ, ವ್ಯಾಪಾರವನ್ನು ಮಾಡ್ತವೆ, ಅವರುಗಳಿಗೆ ಲೆಟರ್ಸ್ ಅನ್ನ ಕಳಿಸ್ತೀನಿ ಅನ್ನುವಂತ ಮಾತನ್ನು ಕೂಡ ಹೇಳಿದೆ. ನೋಡಬಹುದು, "We are rocking in terms of deals," he said. "We are dealing with quite a few countries and they all want to make a deal with us," he said. He did not believe a deadline extension would be a necessity. Non ready ಇದ್ದೀನಿ ಡೆಡ್ ಲೈನ್ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ, ಆದ್ರೆ ಅಂತ ನೆಸೆಸಿಟಿ ಏನಿಲ್ಲ, ಎಲ್ಲ ದೇಶಗಳು ಕೂಡ ಮಾತುಕತೆಗೆ ಬರ್ತಿದಾವೆ ಅನ್ನುವಂತ ಮಾತನ್ನು ಹೇಳಿದರೆ. ಜೊತೆಗೆ ಇಲ್ಲಿ ಕನ್ಸರ್ನಿಂಗ್ ಅಂದ್ರೆ ನೋಡಬಹುದು, ಈ ಪ್ಯಾರಾಗ್ರಾಫ್ ಅನ್ನು ಓದಿದ್ರೆ ಗೊತ್ತಾಗುತ್ತೆ.
At a certain point, we are just going to send letters out saying this is the deal. You can take it or you can leave it, Trump said. So at a certain point, we will do that. We are not quite ready. ಅಂದ್ರೆ ಇವರ ಕಂಡೀಷನ್ಸ್ ಏನಿರುತ್ತೆ ಅದಕ್ಕೆ ದೇಶಗಳು ಒಪ್ಕೊಳ್ಬೇಕಷ್ಟೇ ಅನ್ನೋ ದಾಟಿಯಲ್ಲಿದೆ ಇವರ ಮಾತು. ನೀವು ಒಪ್ಕೊಳ್ಳಿ ಅಥವಾ ಬಿಡಿ ಅನ್ನೋ ದಾಟಿಯಲ್ಲಿ ಇವರು ಮಾತಾಡ್ತಿದ್ದಾರೆ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಇವೆಲ್ಲವೂ ಕೂಡ ಸಾಧ್ಯ ಆಗುತ್ತೆ ಅಂತ. ಈ ಅನ್ಸರ್ಟನಿಟಿ ಮಾರ್ಕೆಟ್ಗೆ ಯಾವತ್ತೂ ಪಾಸಿಟಿವ್ ಆಗುದಿಲ್ಲ. ಅದನ್ನ ನಾವು ಲಾಸ್ಟ್ 6 ಮಂತ್ಸ್ ಇಂದ ಕೂಡ ನೋಡ್ತಾ ಇದೀವಿ. ಆಲ್ಮೋಸ್ಟ್ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದಾಗಿಂದನೂ ಕೂಡ ಇದೇ ರೀತಿಯ ಅನ್ಸರ್ಟನಿಟೀಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಯಾವುದೇ ರೀತಿಯ ಪಾಸಿಟಿವ್ ಔಟ್ಕಮ್ ಬರ್ತಿಲ್ಲ. ಟ್ರಂಪ್ ಅಣ್ಣ ಬರ್ತಾರೆ, ಇವತ್ತು ಗುಡ್ ನ್ಯೂಸ್ ಕೊಡ್ತಾರೆ, ನಾಳೆ ಅದಕ್ಕೆ ಉಲ್ಟಾ ಹೊಡಿತಾರೆ, ಬ್ಯಾಡ್ ನ್ಯೂಸ್ ಆಗುತ್ತದೆ. ಈ ರೀತಿಯ ಸಾಕಷ್ಟು ಇನ್ಸ್ಟೆನ್ಸಸ್ ಆಗಿದೆ. ಹಾಗಾಗಿ ಟ್ರಂಪ್ ಅಣ್ಣನ ನೀತಿಗಳು ಖಂಡಿತ ಮಾರ್ಕೆಟ್ಗೆ ಒಂದು ದಾರಿಯನ್ನ ತೋರಿಸ್ತಾ ಇಲ್ಲ. ಹಾಗಾಗಿ ಏನೇ ಸುದ್ದಿ ಬಂದ್ರು ಇಮಿಡಿಯೇಟ್ಲಿ ರಿಯಾಕ್ಷನ್ ಬರುತ್ತೆ. ಇನ್ನು ಎರಡನೇ ಸುದ್ದಿಗೆ ನಾವು ಬರೋದಾದ್ರೆ ಅದು ಇಸ್ರೇಲ್ ಇರಾನ್ಗೆ ಸಂಬಂಧಪಟ್ಟಂತ ಸುದ್ದಿ ನೋಡಬಹುದು. US on high alert as Israel threaten strike on Iran's nuclear sites, Trump calls region dangerous place, report. ಈ ಸುದ್ದಿಯನ್ನ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾನು ಕವರ್ ಮಾಡಿದ್ದೆ. ಮಾರ್ಕೆಟ್ಗೆ ಇದು ಸ್ವಲ್ಪ ನೆಗೆಟಿವ್ ಸುದ್ದಿ ಅಂತಾನೂ ಕೂಡ ಹೇಳಿದ್ದೆ. ಯಾಕೆಂದ್ರೆ ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ ಜಾಸ್ತಿ ಆಗುವಂತ ಚಾನ್ಸಸ್ ಎದ್ದು ಕಾಣ್ತಾ ಇದೆ. ಈಗ ಇಸ್ರೇಲ್ ಇರಾನ್ ಮೇಲೆ ಅಟ್ಯಾಕ್ ಮಾಡಬಹುದು ಅಂತ ಸುದ್ದಿಗಳನ್ನ ಕೊಡ್ತಾ ಇದೆ ಅಮೆರಿಕ. ಎಸ್ಪೆಷಲಿ ಈ ರೀತಿಯ ಸುದ್ದಿ ಒನ್ ಮಂತ್ ಬಿಫೋರ್ ಕೂಡ ಬಂದಿತ್ತು. ಆ ನಂತರ ಇಸ್ರೇಲ್ ಅಟ್ಯಾಕ್ ಮಾಡ್ಲಿಲ್ಲ, ಎಲ್ಲವೂ ಕೂಡ ಶಾಂತವಾಯ್ತು. ಬಟ್ ಈಗ ಮತ್ತೆ ಅದೇ ರೀತಿಯ ಸುದ್ದಿ ಬರ್ತಾ ಇದೆ. ನ್ಯೂಕ್ಲಿಯರ್ ಸೈಟ್ಸ್ ಮೇಲೆ ಅಟ್ಯಾಕ್ ಅನ್ನ ಮಾಡಬಹುದು ಇಸ್ರೇಲ್ ಅನ್ನುವಂತ ಸುದ್ದಿಗಳು ಬರ್ತಾ ಇದೆ. ಜೊತೆಗೆ ಇದೇ ಕಾರಣಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಮಿಡ್ಲ್ ಈಸ್ಟಿನ ಡೇಂಜರಸ್ ಪ್ಲೇಸ್ ಅಂತ ಕೂಡ ಕರೆದಿದ್ದಾರೆ. ಜೊತೆಗೆ ಅಮೆರಿಕನ್ಸ್ ಯಾರೆಲ್ಲ ಇದ್ದಾರೆ ಮಿಡ್ಲ್ ಈಸ್ಟ್ ಕಂಟ್ರೀಸ್ ಅಲ್ಲಿ, ಅವರುಗಳಿಗೆ ಬೇಗ ವಾಪಸ್ ಆಗ್ಲಿಕ್ಕೆ ಆರ್ಡರ್ ಮಾಡಿದೆ ಅಮೆರಿಕನ್ ಗವರ್ನಮೆಂಟ್. ಡೇಂಜರಸ್ ಪ್ಲೇಸ್, ಹಾಗಾಗಿ ನೀವು ಯಾರು ಅಲ್ಲಿರಬೇಡಿ, ಬನ್ನಿ ಅನ್ನುವಂತ ಕಾಲನ್ನು ಕೂಡ ಮಾಡಿದ್ದಾರೆ. ಇದು ಇನ್ನು ಟೆನ್ಷನ್ಸ್ ಅನ್ನ ಜಾಸ್ತಿ ಮಾಡ್ತಾ ಇದೆ. ಜೊತೆಗೆ ಮಾರ್ಕೆಟ್ಗೆ ಇದು ಅಗೇನ್ ನೆಗೆಟಿವ್ ಆಗ್ತಾ ಇದೆ. ಜೊತೆಗೆ ಈ ಸುದ್ದಿಯ ಕಾರಣ ನಿನ್ನೆ ಈಗಾಗಲೇ ಬ್ರೆಂಟ್ ಅಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು, ಬ್ರೆಂಟ್ ಅಥವಾ WTI ಎರಡು ಕಡೆ ಕೂಡ. ಬಟ್ ಇವತ್ತು ಸ್ವಲ್ಪ ಡೌನ್ ಇದೆ. 65-66 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತದ್ದು 68, 69 ಅಥವಾ ನಿಯರ್ಲಿ $70 ವರೆಗೂ ಕೂಡ ಕ್ರೂಡ್ ರೈಸ್ ಆಗಿದೆ, ಎಸ್ಪೆಷಲಿ ಬ್ರೆಂಟ್. ಇದಕ್ಕೆ ಪ್ರಮುಖ ಕಾರಣನೇ ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ ಜಾಸ್ತಿ ಆಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್. ಎಸ್ಪೆಷಲಿ ಇಸ್ರೇಲ್ ಸ್ಟ್ರೈಕ್ ಮಾಡಿದ್ರೆ ಇರಾನ್ ಮೇಲೆ ಅದು ಇನ್ನೂ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ ಮಿಡ್ಲ್ ಈಸ್ಟ್ ಅಲ್ಲಿ. ಹಾಗಾಗಿ ಕ್ರೂಡ್ ಅಲ್ಲಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ ಇನ್ ಕೇಸ್ ಈ ಟೆನ್ಷನ್ಸ್ ಜಾಸ್ತಿ ಆದ್ರೆ. ಇನ್ನು ನಾನು ಅವಾಗ್ಲೇ ಹೇಳಿದೆ, ಎಸ್ಪೆಷಲಿ ಒಂದ್ ಗಂಟೆವರೆಗೂ ಸ್ವಲ್ಪ ಡೌನ್ ಅಲ್ಲಿ ಇತ್ತು ಮಾರ್ಕೆಟ್, ಆನಂತರ ಸ್ವಲ್ಪ ಜಾಸ್ತಿನೇ ಡೌನ್ ಆಯ್ತು. ಇದಕ್ಕೆ ಏನಾದ್ರು ಒಂದು ಸುದ್ದಿ ಕಾರಣ ಆಯ್ತಾ ಅಂತ ಇವತ್ತು ಬಹುಶಃ ಈಗಾಗಲೇ ನೀವು ನೋಡಿರಬಹುದು, ಏರ್ ಇಂಡಿಯಾದ ಫ್ಲೈಟ್ ಅಹಮದಾಬಾದ್ ಅಲ್ಲಿ ಕ್ರಾಶ್ ಆಗಿದೆ. ಸುಮಾರು 250 ಜನ ಇದ್ರು ಅದರಲ್ಲಿ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ, ಸುದ್ದಿಗಳು ಬರ್ತಾ ಇದೆ. ಈ ರೀತಿಯ ಪಿಕ್ಚರ್ಸ್ ಅನ್ನ ನೋಡಿದ್ರೆ ಅದರಲ್ಲಿ ಉಳಿದಿರೋರ ಸಂಖ್ಯೆ ತುಂಬಾನೇ ಕಡಿಮೆ ಅನಿಸ್ತಾ ಇದೆ. ಗೊತ್ತಿಲ್ಲ ಯಾರೆಲ್ಲ ಇದ್ರು ಅಂತ. ಇಲ್ಲಿ ನೋಡ್ಬೋದು, 169 ಇಂಡಿಯನ್ಸ್, 53 ಬ್ರಿಟಿಷ್ ನ್ಯಾಷನಲ್ಸ್, ಹಾಗೆ ಬೇರೆ ಇನ್ನಿತರೆ ಜನ ಕೂಡ ಇದ್ರು ಅನ್ನುವಂತ ಸುದ್ದಿಗಳು ಕೇಳಿ ಬರ್ತಾ ಇದೆ. ಅಟ್ಲೀಸ್ಟ್ 133 ಜನ ಸತ್ತಿದ್ದಾರೆ ಅನ್ನುವಂತ ಸುದ್ದಿಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಕನ್ಫರ್ಮ್ಡ್ ಇಲ್ಲ ಎಷ್ಟು ಜನ ಜೀವಹಾನಿ ಆಗಿದೆ ಅಂತ. ಒಂದು ಬ್ಯಾಡ್ ನ್ಯೂಸ್ ಇವತ್ತು ಬಂದದ್ದು. ಇದು ಮಾರ್ಕೆಟ್ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿ ಏನಲ್ಲ, ಬಟ್ ಸ್ಟಿಲ್ ಆಕ್ಚುಲಿ ಈ ಸುದ್ದಿ ಬಂದ ಮೇಲೆ ಸ್ವಲ್ಪ ಮಾರ್ಕೆಟ್ ಇನ್ನೂ ಜಾಸ್ತಿ ಡೌನ್ ಆಯ್ತು ಕೂಡ. ಜೊತೆಗೆ ಏರ್ಲೈನ್ಸ್ ಶೇರ್ಗಳು ಕೂಡ ಡೌನ್ ಆದವು. ಬಹುಶಃ ಈ ಸುದ್ದಿ ಕೂಡ ಸ್ವಲ್ಪ ಡೌನ್ ಫಾಲ್ ಗೆ ಕಾಂಟ್ರಿಬ್ಯೂಷನ್ ಅನ್ನು ಮಾಡಿರಬಹುದು ಇಂಡೈರೆಕ್ಟ್ಲಿ. ಮೇಜರ್ ಆಗಿ ಈ ಎರಡೇ ಕಾರಣಗಳು, US trade deal ಗೆ ಸಂಬಂಧಪಟ್ಟಂತೆ ಲೆಟರ್ಸ್ ಅನ್ನ ಕಳಿಸ್ತೀವಿ, ನಾವು ಹೇಳಿದ್ದಕ್ಕೆ ಅವ್ರು ಒಪ್ಕೋಬೇಕು ಅನ್ನುವಂತ ಮಾತನಾಡಿರೋದು ಡೊನಾಲ್ಡ್ ಟ್ರಂಪ್ ಅವರು. ಹಾಗೆ ಇಸ್ರೇಲ್ ಇರಾನ್ ಮೇಲೆ ಅಟ್ಯಾಕ್ ಮಾಡಬಹುದು, ನ್ಯೂಕ್ಲಿಯರ್ ಸೈಟ್ಸ್ ಮೇಲೆ ಅಟ್ಯಾಕ್ ಮಾಡಬಹುದು ಅನ್ನುವಂತ ಸುದ್ದಿ. ಇದರಿಂದ ಕ್ರೂಡ್ ಆಯಿಲ್ ಅಲ್ಲಿ ಬಂದಿರುವಂತಹ ರ್ಯಾಲಿ. ಮೇಜರ್ ಕಾರಣಗಳು ಇವೆ. ಮಾರ್ಕೆಟ್ ಅಲ್ಲಿ ಸ್ವಲ್ಪ ಅನ್ಸರ್ಟನಿಟಿಯನ್ನ ಜಾಸ್ತಿ ಮಾಡಿರೋದು ಇವತ್ತು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.